ಓಂ ಘಂ ಗಣಪತಾಯೇ ನಮಃ. ಶ್ರೀ ಗುರುದೇವ ರುದ್ರಾಯ ನಮಃ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರಕಾಶ್. ಇಂದು ನಾನು ನಿಮಗೆ ಕ್ಷಣಾರ್ಧದಲ್ಲಿ ಚುಟುಕಿ ಒಡೆಯದ್ರೊಳಗೆ ನಿಮಗೆ ತ್ರಿಪುರ ಮದನಾಕ್ಷಿದು ವಶೀಕರಣ ಮಂತ್ರ ತಗೊಂಡು ಬಂದಿದ್ದೀನಿ ಸ್ನೇಹಿತರೆ. ಇದಕ್ಕೇನೂ ಬೇಕಾಗಿರಲ್ಲ, ಜಸ್ಟ್ ಅವರ ಹೆಸರು ಗೊತ್ತಿದ್ರೆ ಸಾಕು, ವಶೀಕರಣ ಆಗಿಬಿಡುತ್ತೆ ಸ್ನೇಹಿತರೆ. ಬನ್ನಿ, ಇದು ಹೇಗೆ ಏನು ತಿಳ್ಕೊಣ. ಅದಕ್ಕೂ ಮುಂಚೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ಗೂ ಹೇಳಿ ಶೇರ್ ಮಾಡೋದಕ್ಕೆ ಸ್ನೇಹಿತರೆ. ಬೆಲ್ ಐಕನ್ ಬಟನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಏಕೆ ಅಂದರೆ ಮುಂದೆ ನಾ ಏನು ವೀಡಿಯೋಸ್ ಬಿಡ್ತೀನಿ ಅದೆಲ್ಲರಿಗಿಂತ ಮುಂಚೆ ನಿಮ್ಮ ಹತ್ರ ಬಂದು ಸೇರಬೇಕು. ಬನ್ನಿ, ಇದ್ರ ವಿಧಿವಿಧಾನ ಅಂದರೆ ಏನಿಲ್ಲ, ಇದಕ್ಕೆ ಒಂದೇ ಒಂದು ಬಾಳೆಹಣ್ಣು ಸಾಕು ಸ್ನೇಹಿತರೆ. ಕೇವಲ ಒಂದೇ ಒಂದು ಬಾಳೆಹಣ್ಣು. ಈ ಬಾಳೆಹಣ್ಣನ್ನು ನೀವು ಈ ಕ್ರಿಯೆನ ಮಂಗಳವಾರ ಇಲ್ಲ ಶುಕ್ರವಾರ ಮಾಡಬೇಕು ಸ್ನೇಹಿತರೆ. ಉತ್ತರ ದಿಕ್ಕಿಗೆ ಮುಖ ಮಾಡಿ ಕುಳಿತುಕೊಂಡು ಈ ಕ್ರಿಯೆ ಮಾಡಿದರೆ ಸಾಕು ಸ್ನೇಹಿತರೆ. ಈ ಕ್ರಿಯೆ ಮಾಡುವಾಗ ಬರೀ ಅವರ ಹೆಸರನ್ನ ಇಟ್ಕೊಂಡು ಮಾಡ್ಬೋದು ಸ್ನೇಹಿತರೆ, ಏನಿಲ್ಲ. ಬಾಳೆಹಣ್ಣಿನ ಮೇಲೆ ಅವರ ಹೆಸರನ್ನು ಫಸ್ಟ್ ಬರಿಬೇಕಾಗುತ್ತೆ. ಪ್ಲಸ್ ಚಿಹ್ನೆ ಬರೆದು ನಿಮ್ಮ ಹೆಸರು ಬರಿಬೇಕಾಗುತ್ತೆ. ಬರೆದ್ಬಿಟ್ಟು ಆ ಬಾಳೆಹಣ್ಣಿಗೆ ನಾ ಏನು ಡಿಸ್ಪ್ಲೇ ಮೇಲೆ ಮಂತ್ರ ಕೊಡ್ತಾ ಇದ್ದೀನಿ, ನಾನು ಹೇಳ್ತೀನಿ. ಈ ಮಂತ್ರನ ನೀವು ಸಾವಿರದ ಎಂಟು ಸಾರಿ ಹೇಳಬೇಕಾಗುತ್ತೆ ಸ್ನೇಹಿತರೆ. ಅದಕ್ಕೆ ಸಾವಿರದ ಎಂಟು ಸಾರಿ ಅದಕ್ಕೆ ಹೇಳಿ ಅಂತ ಊದಿದ ನಂತರ ಈ ಬಾಳೆಹಣ್ಣನ್ನು ತಗೊಂಡೋಗಿ ಗೋಮಾತಾ ಹಸುಗಾಗ್ಬೋದು, ಇಲ್ಲ ಯಾವುದೇ ಒಂದು ಹುಲ್ಲು ತಿನ್ನ ಪ್ರಾಣಿಗೆ ಕೊಡಬೇಕು ಸ್ನೇಹಿತರೆ. ಕೊಟ್ಬಿಟ್ಟು ನನ್ನ ಕ್ರಿಯೆ ಬೇಗ ಆಗಲಿ ಅಂತ ಬೇಡ್ಕೊಂಡು ಬನ್ನಿ, ಇದು ಖಂಡಿತ ನೆರವೇರುತ್ತೆ ಸ್ನೇಹಿತರೆ. ಇದನ್ನು ಕೇವಲ ಮಂಗಳವಾರ ಇಲ್ಲ ಶುಕ್ರವಾರ ಮಾಡಬೇಕಾಗುತ್ತೆ ಸ್ನೇಹಿತರೆ. ಈ ಬಾಳೆಹಣ್ಣಿನ ಮೇಲೆ ಹೆಸರು ಬರೆದ ಮೇಲೆ ನೀವು ಮಂತ್ರ ಹೇಳಬೇಕಾಗಿದ್ರೆ ಉತ್ತರ ದಿಕ್ಕನ್ನ ಯೂಸ್ ಮಾಡಬೇಕು ಸ್ನೇಹಿತರೆ. ಮಂತ್ರ ಹೀಗಿದೆ, ಹೇಳ್ತೀನಿ ನೋಡಿ. ಕ್ಲೀಂ ಕ್ಲೀಂ ಶ್ರೀಂ ಶ್ರೀಂ ರೀಂ ರೀಂ ತ್ರಿಪುರ ಮದನಾಕ್ಷಿ ಮದೀಪ್ಸಿತಾಂ ಯೋಷಿತಾಂ ದೇಹಿ ಅಮುಕಿ ವಶಂ ಕುರು ಕುರು ಸ್ವಾಹ. ಮಂತ್ರ ಇನ್ನೊಂದು ಸಾರಿ ಹೇಳ್ತೀನಿ ನೋಡಿ ಸ್ನೇಹಿತರೆ. ಕ್ಲೀಂ ಕ್ಲೀಂ ಶ್ರೀಂ ಶ್ರೀಂ ರೀಂ ರೀಂ ತ್ರಿಪುರ ಮದನಾಕ್ಷಿ ಮದೀಪ್ಸಿತಾಂ ಯೋಷಿತಾಂ ದೇಹಿ ಅಮುಕಿ ವಶಂ ಕುರು ಕುರು ಸ್ವಾಹ. ಅಮುಕಿ ಅನ್ನೋ ಜಾಗದಲ್ಲಿ ನಿಮ್ಗೆ ಯಾರು ಬೇಕಾಗಿದ್ದಾರೋ ಅವ್ರ ಹೆಸರನ್ನ ಬರೆದ್ಬಿಟ್ಟು ಮಾಡಿ ಸ್ನೇಹಿತರೆ, ಖಂಡಿತ ವರ್ಕೌಟ್ ಆಗುತ್ತೆ. ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ.